ದಿಲ್ಲಿಯಲ್ಲಿ ಮಿಡ್ನೈಟ್ ಮೀಟಿಂಗ್, HDKಗೆ CPY ಬಿಗ್ ಶಾಕ್, ನಿಖಿಲ್ಗೆ ಹ್ಯಾಟ್ರಿಕ್ ಸೋಲು ಗ್ಯಾರಂಟಿ. ಚನ್ನಪಟ್ಟಣದ ಬೈ ಎಲೆಕ್ಷನ್ಗೆ ಸಂಬಂಧಿಸಿದಂತೆ ದಿಲ್ಲಿಯಲ್ಲಿ ಕಮಲದಳ ಪಕ್ಷಗಳ ನಾಯಕರು ಮಿಡ್ ನೈಟ್ ಮೀಟಿಂಗ್ ನಡೆಸಿದ್ದಾರೆ. ಆ ಮೀಟಿಂಗ್ನಲ್ಲಿ ದಳಕ್ಕೆ ಆಘಾತವಾಗಿದೆ. kumaraswamy ಅವರ ಪ್ಲಾನ್ ಎಲ್ಲ ಉಲ್ಟಂ ಪಲ್ಟವಾಗಿದೆ. ತಮ್ಮ ಪುತ್ರನನ್ನ ಕಣಕ್ಕಿಳಿಸಿ ಗೆಲ್ಲಿಸಿಕೊಳ್ಳಬೇಕು ಅಂತ ಅಂದ್ಕೊಂಡಿದ್ದ kumaraswamy ಅವರ ಕನಸು ಭಗ್ನವಾಗಿದೆ. ಯಾಕಂದ್ರೆ ಚನ್ನಪಟ್ಟಣದ ಭಗೀರಥ ಇಟ್ಟಿರೋ ಹೆಜ್ಜೆ ಅಷ್ಟೊಂದು ಖಡಕ್ಕಾಗಿದೆ. kumaraswamy ದೋಸ್ತಿ ಟಿಕೆಟ್ ಅನ್ನ ವಿಧಿ ಇಲ್ಲದೆ cp yogeshwarಗೆ ಬಿಟ್ಟು ಕೊಡಲೇಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದ್ರೆ ದೋಸ್ತಿ ನಾಯಕರ ಮುಂದೆ cp yogeshwar ಇಟ್ಟಿರೋ ಮೂರು ಆಯ್ಕೆಗಳೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜೆಡಿಎಸ್ ಅಂದ್ರೆ ಫ್ಯಾಮಿಲಿ ಪಾರ್ಟಿ ಅನ್ನೋ ಕಳಂಕವಿದೆ. ಜನ ಹೀಗೆ ಹೇಳಿಕೊಳ್ಳೋದಕ್ಕೂ kumaraswamy ಅವರು ನಡೆದುಕೊಳ್ಳೋದಕ್ಕೂ ಸರಿ ಹೋಗಿದೆ. ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ತಮ್ಮ ಮಗನನ್ನ ಕಣಕ್ಕಿಳಿಸಿ ಗೆಲ್ಲಿಸಿಕೊಳ್ಳಬೇಕು ಅನ್ನೋದು kumaraswamy ಅವರ ಮನದಾಳದ ಆಸೆ. ಆದ್ರೆ ಹೇಳೋದು ಮಾತ್ರ ಪಕ್ಷದ ನಿರ್ಧಾರ ಅಂತ. ಜೆಡಿಎಸ್ ಪಕ್ಷದಲ್ಲಿ ನಿರ್ಧಾರವಾಗಬೇಕು ಅಂತಾರೆ. ಆದ್ರೆ ಇಲ್ಲಿ ಪಕ್ಷದ ನಿರ್ಧಾರ ಏನು ಇಲ್ಲ, kumaraswamy ನಿರ್ಧಾರವೇ ಅಂತಿಮ. ಹೀಗಾಗಿ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ತಮ್ಮ ಪುತ್ರ ನಿಖಿಲ್ರನ್ನ ಕಣಕ್ಕಿಳಿಸಿ ಗೆಲ್ಲಿಸಿಕೊಳ್ಳಬೇಕು ಅಂತೇಳಿ HDK plan ಮಾಡಿದ್ದಾರೆ. ಆದ್ರೆ ಈ ಬಗ್ಗೆ ಈಗಲೇ ಪ್ರಸ್ತಾಪ ಮಾಡಿದ್ರೆ ಬಿಜೆಪಿ ನಾಯಕರು ರೊಚ್ಚಿಗೇಳ್ತಾರೆ. ದೋಸ್ತಿಯಲ್ಲಿ ಬಿರುಕು ಕಾಣಿಸಿಕೊಳ್ಳುತ್ತೆ, ತಮ್ಮ ಕೇಂದ್ರ ಮಂತ್ರಿ ಹುದ್ದೆಗೂ ಕುತ್ತು ಬರುತ್ತೆ ಅಂತ ಭಾವಿಸಿರೋ kumaraswamy ತೇಪೆ ಹಚ್ಚೋ ಕೆಲಸ ಮಾಡ್ತಿದ್ದಾರೆ. ಆದ್ರೆ kumaraswamy ಅವರ ಆಸೆ ಏನು ಅಂತ ಅರಿತ ಬಿಜೆಪಿ ಎಂಎಲ್ಸಿ ಮತ್ತು ಚನ್ನಪಟ್ಟಣ ಬೈ ಎಲೆಕ್ಷನ್ ದೋಸ್ತಿ ಟಿಕೆಟ್ ಆಕಾಂಕ್ಷಿಯಾಗಿರೋ cp yogeshwar ಪಟ್ಟು ಬಿಡದ ತ್ರಿವಿಕ್ರಮರಂತೆ ದಿಲ್ಲಿಯಲ್ಲಿ ದಾಳ ಉರುಳಿಸುತ್ತಿದ್ದಾರೆ. ಹೀಗಾಗಿ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಗೆ ಬಿಜೆಪಿ ಜೆಡಿಎಸ್ನ ಒಮ್ಮತದ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಸಂಬಂಧ ಉಭಯ ಪಕ್ಷಗಳ ನಾಯಕರು ಗುರುವಾರ ತಡರಾತ್ರಿ ಸಭೆ ನಡೆಸಿದ್ದಾರೆ. ಈ ಸಭೆಯಲ್ಲಿ cp yogeshwar ತಗೊಂಡ ನಿರ್ಧಾರ ಸಾಕಷ್ಟು ಕುತೂಹಲ ಕೆರಳಿಸುತ್ತಿದೆ. ಹೌದು ವೀಕ್ಷಕರೇ, ಕಳೆದೆರಡು ದಿನಗಳಿಂದ ದಿಲ್ಲಿಯಲ್ಲೇ ಬೀಡು ಬಿಟ್ಟಿರೋ cp yogeshwar ಚನ್ನಪಟ್ಟಣದ ಟಿಕೆಟ್ಗಾಗಿ ಭಾರಿ ಲಾಬಿ ನಡೆಸುತ್ತಿದ್ದಾರೆ. ಈ ಬಗ್ಗೆ ಕೇಂದ್ರ ಸಚಿವ hd kumaraswamy ಅವರ ಮನವೊಲಿಸಬೇಕು ಅಂತೇಳಿ ಬಿಜೆಪಿ ವರಿಷ್ಠರ ಬಳಿ ಬೇಡಿಕೆ ಮುಂದಿಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನಿವಾಸದಲ್ಲಿ ಮೈತ್ರಿ ನಾಯಕರ ಸಭೆ ನಡೆಯಿತು. ಈ ಸಭೆಯಲ್ಲಿ ಪ್ರಹ್ಲಾದ್ ಜೋಶಿ, kumaraswamy, ಬಿಜೆಪಿ ನಾಯಕರಾದ Basavaraj Bommai, R Ashok, CN Ashwath Narayan, CT Ravi ಹಾಗೂ ಅರವಿಂದ್ ಬೆಲ್ಲದ್ ಭಾಗಿಯಾಗಿದ್ರು. ಈ ಸಲ cp yogeshwarಗೆ ಅವಕಾಶ ನೀಡಬೇಕು ಅಂತೇಳಿ ಬಿಜೆಪಿಯ ಕೆಲವು ನಾಯಕರು ಮನವಿ ಮಾಡಿದ್ರು. ಆದ್ರೆ ಈ ಪ್ರಸ್ತಾಪಕ್ಕೆ kumaraswamy ಒಪ್ಪಲಿಲ್ಲ. ಉಪಚುನಾವಣೆಯ ವೇಳಾಪಟ್ಟಿ ಇನ್ನೂ ಪ್ರಕಟವಾಗಿಲ್ಲ. ಅಭ್ಯರ್ಥಿಯನ್ನ ಈಗಲೇ ಫೈನಲ್ ಮಾಡೋ ತರಾತುರಿ ಯಾಕೆ? ಬಿಜೆಪಿ ವರಿಷ್ಠರ ಜೊತೆಗೆ ಸಮಾಲೋಚಿಸಿ ಮುಂದಿನ ಹೆಜ್ಜೆ ಇಡೋಣ ಅಂತೇಳಿ kumaraswamy ಹೇಳಿದ್ದಾರೆ. ಆದ್ರೆ ನಿನ್ನೆ ರಾತ್ರಿ ನಡೆದ ಈ ಸಭೆಯಲ್ಲಿ ಚನ್ನಪಟ್ಟಣದ ಟಿಕೆಟ್ ತಮಗೆ ಕೊಡಲೇಬೇಕು ಅಂತೇಳಿ cp yogeshwar ಪಟ್ಟು ಹಿಡಿದಿದ್ದಾರೆ. ಇದಕ್ಕೆ ತೇಪೆ ಹಚ್ಚಿದ kumaraswamy, ಈ ಕ್ಷೇತ್ರದಲ್ಲಿ ಜೆಡಿಎಸ್ಗೆ ತನ್ನದೇ ಆದ ಬಲವಿದೆ. ಕ್ಷೇತ್ರದಲ್ಲಿ 2 ಸಲ ನಾನು ಗೆದ್ದಿದ್ದೇನೆ. ಒಂದು ಸಲ 3000 ಮತಗಳ ಅಂತರದಿಂದ ಸೋಲಾಗಿದೆ. ಕಾರ್ಯಕರ್ತರೊಂದಿಗೆ ಸಮಾಲೋಚನೆ ನಡೆಸದೆ ನಿಲುವು ತಿಳಿಸಲು ಸಾಧ್ಯವಿಲ್ಲ.
ಜೊತೆಗೆ ಪಕ್ಷದ ವೇದಿಕೆಯಲ್ಲೂ ಚರ್ಚೆ ನಡೆಸಬೇಕಾಗಿದೆ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಇನ್ನ ಸಭೆ ಬಳಿಕ ಮಾತನಾಡಿರುವ ಆರ್ ಅಶೋಕ್, ಜೆಡಿಎಸ್ ಬಿಜೆಪಿ ಒಟ್ಟಾಗಿ ಹೋದ್ರೆ ಇಬ್ಬರಿಗೂ ಲಾಭ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಒಗ್ಗಟ್ಟಿನಿಂದ ಹೋರಾಡಬೇಕು ಅಂತ ಚರ್ಚೆ ನಡೆಸಿದ್ದೇವೆ. ಯಾರಿಗೆ ಟಿಕೆಟ್ ನೀಡಬೇಕು ಎಂಬ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಚುನಾವಣೆ ಗೆಲ್ಲಬೇಕು ಎನ್ನುವುದು ನಮ್ಮ ಉದ್ದೇಶ ಅಂತೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಚನ್ನಪಟ್ಟಣ ಬೈ ಎಲೆಕ್ಷನ್ ಘೋಷಣೆಯಾಗುವವರೆಗೂ kumaraswamy ಟಿಕೆಟ್ ಅನ್ನ ಫೈನಲ್ ಮಾಡಲ್ಲ. ಈಗಲೇ ನಿಖಿಲ್ಗೆ ಟಿಕೆಟ್ ಅಂತೇಳಿ ಘೋಷಿಸಿದ್ರೆ cp yogeshwar ಬಣ ರೊಚ್ಚಿಗೇಳುತ್ತೆ, ದೋಸ್ತಿಯಲ್ಲಿ ಒಡಕುಂಟಾಗುತ್ತೆ, kumaraswamy ಕೇಂದ್ರ ಮಂತ್ರಿ ಹುದ್ದೆಯನ್ನು ಕಳ್ಕೋಬೇಕಾಗುತ್ತೆ. ಹೀಗಾಗಿ kumaraswamy ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡ್ತಿದ್ದಾರೆ ಅನ್ನೋದು cp yogeshwar ಬಣದ ವಾದ. ಹೀಗಾಗಿ cp yogeshwar ತಮ್ಮ ನಿಲುವನ್ನ ದೋಸ್ತಿ ನಾಯಕರಿಗೆ ಸ್ಪಷ್ಟಪಡಿಸಿದ್ದಾರೆ. ನನ್ನ ಮುಂದೆ ಮೂರು ಆಯ್ಕೆಗಳಿವೆ. ಒಂದು, ಈ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಬೇಕು ಎಂದಾದ್ರೆ ನಾನು ಆ ಪಕ್ಷದ ಅಭ್ಯರ್ಥಿಯಾಗುತ್ತೇನೆ. ಎರಡನೆಯದ್ದು, ಒಂದು ವೇಳೆ ಜೆಡಿಎಸ್ ಪಟ್ಟನ್ನ ಸಡಿಲಿಸದಿದ್ದರೆ ಬಿಜೆಪಿ ಮೈತ್ರಿ ಮುರಿದುಕೊಳ್ಳಬೇಕು, ತ್ರಿಕೋನ ಸ್ಪರ್ಧೆ ನಡೆಯಲಿದೆ. ಆಗ ಯಾರ ಶಕ್ತಿ ಎಷ್ಟು ಎಂಬುದು ಗೊತ್ತಾಗಲಿದೆ, ನಾನು ಗೆದ್ದು ತೋರಿಸುತ್ತೇನೆ. ಮೂರನೆಯದ್ದು, ಒಂದು ವೇಳೆ ಟಿಕೆಟ್ ನೀಡದಿದ್ರೆ ನಾನು ಬಿಎಸ್ಪಿ ಇಂದ ಸ್ಪರ್ಧಿಸುತ್ತೇನೆ. ಆ ಬಗ್ಗೆ ಬಿಎಸ್ಪಿ ನಾಯಕರ ಜೊತೆ ಚರ್ಚೆ ನಡೆಸಿದ್ದೇನೆ, ಅವರು ಬಿ ಫಾರಂ ನೀಡಲು ಒಪ್ಪಿದ್ದಾರೆ ಅಂತೇಳಿ cp yogeshwar ದೋಸ್ತಿ ನಾಯಕರಿಗೆ ಸ್ಪಷ್ಟಪಡಿಸಿದ್ದಾರೆ. cp yogeshwar ಅವರ ಈ ದೃಢ ನಿರ್ಧಾರದಿಂದ hd kumaraswamy ಅವರಿಗೆ ಬರಸಿಡಲು ಬಡದಂತಾಗಿದೆ. ಯಾಕಂದ್ರೆ ನಿಖಿಲ್ ಚನ್ನಪಟ್ಟಣದಲ್ಲಿ ಗೆಲ್ಲಬೇಕು ಅಂದ್ರೆ ದೋಸ್ತಿ ನಾಯಕರು ಒಗ್ಗಟ್ಟಾಗಿದ್ರೆ ಮಾತ್ರ ಸಾಧ್ಯ ಅನ್ನೋದು kumaraswamy ಅವರ ಲೆಕ್ಕಾಚಾರ. cp yogeshwar ಸೆಟೆದು ನಿಂತರೆ ಕುಮಾರಣ್ಣನ ಪ್ಲಾನ್ ಫ್ಲಾಪ್ ಆಗೋದು ಗ್ಯಾರಂಟಿ. ಜೊತೆಗೆ ನಿಖಿಲ್ಗೆ ಹ್ಯಾಟ್ರಿಕ್ ಸೋಲು ಕೂಡ ಖಚಿತ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.